ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಈ ಒಂದು ಮೆಣಸಿನ್ಕಾಯಿ ಗಿಡದಲ್ಲಿ ಎಷ್ಟು ಹೂ ಬಿಟ್ಟಿದೆ ಅಂತ, ಮೊಗ್ಗು ಕೂಡ ಇದೆ, ಇನ್ನು ಕಾಯಿ ಬರೋಕ್ಕೆ ಶುರುವಾಗುತ್ತೆ. ಇದರಲ್ಲೂ ಕೂಡ ಒಂದು ಎರಡು ಮೂರು ಮೆಣಸಿನ್ಕಾಯಿ ಗಿಡ ಹಾಕ್ಕೊಂಡಿದ್ದೀನಿ, ಇಷ್ಟು ಸಾಕಾಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ಈ ಗಿಡಕ್ಕೆ ನೋಡಿ, ಇದು ಇದೊಂದು ಇದೊಂದು ಎರಡು ಗಿಡಕ್ಕೆ ಹುಳದ ಕಾಟ ಜಾಸ್ತಿ ಆಗ್ಬಿಟ್ಟಿದೆ. ಇದು ನೋಡಿ ಅಳಿಲು ಯಾವ ರೀತಿಯಾಗಿ ತಿಂದಾಕಿದೆ ಅಂತ. ದೊಡ್ಡದಾಗಿ ಹೂ ಬಿಡುತ್ತೆ ಇದರಲ್ಲಿ, ರೆಡ್ ಕಲರು, ಅಷ್ಟು ಚೆನ್ನಾಗಿ ಕಾಣಲ್ಲ. ಇಲ್ಲೊಂದಿದೆ, ಇದನ್ನು ತಿಂದಿಲ್ಲ ಇನ್ನೂ. ನೋಡಿ, ಇಲ್ಲೆಲ್ಲ ಈ ರೀತಿಯಾಗಿ ಕಡ್ದು ಕಡ್ದು ಹಾಕ್ತಾ ಇದೆ. ಇದು ಕಿಚನ್ ವೇಸ್ಟ್ ಹಾಕಿದ್ದೆ, ಅದರಲ್ಲಿ ಇದೊಂದು ಬಳ್ಳಿ ಬಂದಿದೆ. ಇದನ್ನು ತೆಗೆದು ಬಿಡ್ತೀನಿ ನಾನು, ಬಿಡಲ್ಲ, ಯಾಕಂದರೆ ಮತ್ತೆ ಸುಮ್ಮನೆ ಇದು ಗಿಡ ಗ್ರೋ ಆಗಲ್ಲ, ಅದಕ್ಕೋಸ್ಕರ. ಈ ಗಿಡನೂ ಹಾಗೆ ಆಗಿದೆ, ಹುಳ ಜಾಸ್ತಿ ಹತ್ಕೊಂಡು ಈಗ ಸ್ವಲ್ಪ ಸುಧಾರಿಸ್ಕೊತಾ ಇದೆ. ಇದಕ್ಕೂ ಕೂಡ ಹುಳುಗಳ ಕಾಟ ಜಾಸ್ತಿ ಆಗಿದೆ. ಇಲ್ಲಾಂದರೆ ಅಳಿಲ್ ಬಂದು ಕಚ್ಚಾಕತ್ತೆ, ಚೆನ್ನಾಗಾದ್ಮೇಲೆ ಅಳಿಲ್ ಬರುತ್ತೆ, ಇಲ್ಲಾಂದರೆ ಮಿಲಿಬಗ್ಸ್ ಅಟ್ಯಾಕ್ ಆಗುತ್ತೆ. ಆ ರೀತಿಯಾಗಿದೆ ಈ ಗಿಡ. ಇಲ್ಲಿ ಒಂದು ಹೆಸರು ಕಾಳಿಂದಿದು, ಇದರಲ್ಲಿ ಇನ್ನೇನು ಬರುತ್ತೆ ಇನ್ನೊಂದು ಸ್ವಲ್ಪ ದಿನಕ್ಕೆಲ್ಲ. ಈ ಗಿಡಕ್ಕೆ ಒಂಚೂರು ಹುಳದ ಕಾಟ ಜಾಸ್ತಿ. ಇಲ್ಲಿದೆ ನೋಡಿ ಮಿಡತೆ. ಈ ಮಿಡತೆ ಏನಿದೆಯಲ್ಲ, ಇದು ಎಲ್ಲ ಎಲೆಗಳನ್ನ ಕಚ್ಚಾಕಿದೆ ನೋಡಿ, ಎಲ್ಲ ತಿಂದಾಕ್ಬಿಟ್ಟಿದೆ. ಈ ಚೆಂಡು ಹೂವು ತುಂಬ ಚೆನ್ನಾಗಿ ಬಿಡ್ತಾ ಇದೆ ನೋಡಿ, ಇಲ್ಲೂ ಇದೆ. ಇದು ಡ್ರೈ ಆಗಬೇಕು ಸ್ವಲ್ಪ, ಹಸಿ ಇದೆ. ಕೆಲವೊಬ್ಬರು ಕೇಳಿದರು ಈ ಚೆಂಡು ಹೂವಿಂದು ಬೀಜನ, ಬಟ್ ಈಗ ಸದ್ಯಕ್ಕೆ ನನ್ನ ಹತ್ರ ಇಲ್ಲ ಫ್ರೆಂಡ್ಸ್. ಇದು ಇದು ಒಂದು, ಆಮೇಲೆ ವೈಟ್ ಕಲರ್ ರುದ್ರಾಕ್ಷಿ ಹೂವು, ಅದನ್ನು ಕೂಡ ಬೀಜ ಕೇಳಿದರು ಒಬ್ಬರು, ಅವರಿಗೆ ಕಳಿಸಿದ್ದೀನಿ ನಾನು ಬೀಜನ. ಇದು ಎಲ್ಲ ಬೀಜಕ್ಕೆ ಬಿಟ್ಟಿರೋದು ನಾನು ಇದಿಷ್ಟನ್ನು. ಇನ್ನೊಂದು ಚೂರು ಇದಾಗಬೇಕಿದು, ಡ್ರೈ ಆಗಿದೆ ಆಲ್ಮೋಸ್ಟು. ಚೆನ್ನಾಗಿರೋದು ಅಲ್ಲಿದೆ. ಒಂದು ಒಂದಿಷ್ಟು ಬೀಜ ನಾನು ಹಾಕಿದ್ದೆ, ಅಲ್ಲಿ ಬಂದಿದೆ ಅದು. ಇನ್ನೊಂದಿಷ್ಟು ಈ ಕಡೆ ಇದೆ ಬೇರೆ ಪಾಟ್ಗಳಲ್ಲಿ. ರೆಡ್ ನನ್ನ ಹತ್ರ ಸದ್ಯಕ್ಕೆ ಬೀಜಗಳಿಲ್ಲ, ರೆಡ್ ಇಲ್ಲ ನನ್ನ ಹತ್ರ. ಸಸಿ ಇದೆ, ಬಟ್ ಸಸಿ ನನಗೆ ಕಳ್ಸೋಕ್ಕಾಗಲ್ಲ, ಯಾಕಂದರೆ ಅದು ಹಾಳಾಗಿಬಿಡುತ್ತೆ.
ಹಾಗೆ cosmos, yellow colour cosmos seeds ಹಾಕಿದ್ದೆ ನಾನು, ನಿಮಗೆ ತೋರಿಸಿದ್ದೆ ನಾನು ಹಾಕಿರೋದನ್ನು. ನೋಡಿ ಅದರಲ್ಲಿ ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ ಅಂತ. ಫ್ರೆಶ್ ಸೀಡ್ಸ್ ಇದ್ದರೆ ಈ ರೀತಿಯಾಗಿ ಚೆನ್ನಾಗಿ ಗ್ರೋ ಆಗುತ್ತೆ. ಆಮೇಲೆ ನಾವು ಹಾಕಬೇಕಾದ್ರೂ ಅಷ್ಟೇ, ಇದನ್ನು ಹಾಕಿಬಿಟ್ಟು ಹಾಗೆ ಇದಕ್ಕೆ ತುಂಬ ನೀರು ಹಾಕ್ಬಿಟ್ರೆ ಬೀಜ ಎಲ್ಲ ಕೊಳ್ತೋಗ್ಬಿಡತ್ತೆ. ನಾವು ಅದನ್ನು ಕೂಡ ಕೇರ್ ಮಾಡಬೇಕು. ಬೀಜಗಳನ್ನ ಯಾವ ರೀತಿ ಹಾಕೋದು ಅಂತ ಗೊತ್ತಿರಬೇಕು. ನಾವೆಷ್ಟೇ ಚೆನ್ನಾಗಿರೋ ಬೀಜ ತಗೊಂಡ್ರು ಕೆಲವೊಂದು ಸಾರಿ ಬರಲ್ಲ. ಯಾಕೆ ಅಂದರೆ ನಾವು ಕೆಲವೊಂದು ಸಾರಿ ಕೇರ್ಲೆಸ್ ಮಾಡ್ತೀವಿ, ಅದಕ್ಕೋಸ್ಕರ. ಇದು ನೋಡಿ ಒಂದು ಬಿದ್ದೋಗಿದೆ. ಇದರಲ್ಲಿ ಈ ರೀತಿಯಾಗಿ ಕಾಸ್ಮೋಸ್ ಒಂದು ಸಾರಿ ನೀವು ಹಾಕ್ಕೊಂಡ್ರೆ ನೀವು ಮತ್ತೆ ಬೀಜ ತಗೊಳೋ ಅವಶ್ಯಕತೆನೇ ಇಲ್ಲ, ಆ ರೀತಿಯಾಗಿ ಬರುತ್ತೆ. ಇದ್ರದ್ದು ಕೂಡ ಸೀಡ್ಸ್ ಕೇಳಿದ್ರು, ಅದನ್ನು ಕೂಡ ಕಳಿಸಿದ್ದೀನಿ ನಾನು. ಇದರಲ್ಲಿ ಆಲ್ಮೋಸ್ಟ್ ತೆಗ್ದಿದ್ದೀನಿ ನಾನು ಒಣಗಿರೋದನ್ನ ಎಲ್ಲನೂ. ಅಲ್ಲೊಂದು ಗಿಡ ಇದೆ, ಇದರಲ್ಲೂ ಕೂಡ ನಾನು ಆಲ್ಮೋಸ್ಟ್ ತೆಗ್ದಿದ್ದೀನಿ ಸೀಡ್ಸು. ಇನ್ನೊಂದಿಷ್ಟು ಇದೆ ಇಲ್ಲಿ, ಇಲ್ಲಿದೆ. ಇದ್ರದ್ದು ಬೀಜ ಹಾಕಿದ್ದೀನಿ ನಾನು, ಅದು ಕೂಡ ಬರ್ತಾ ಇದೆ ಬೀಜ. ಬೀಜ ಹಾಕಿರೋದು ತೋರಿಸ್ತೀನಿ ರೀ. ನಾನು ಅಲ್ಲಲ್ಲಿ ಹಾಕಿದ್ದೀನಿ ಒಂದಿಷ್ಟು, ಇಲ್ಲಿ ಒಂದೆರಡು ಬಂದಿದೆ ಅಷ್ಟೆ. ನೋಡಿ ಇಲ್ಲಿದೆ ಒಂದಿಷ್ಟು, ಇದರಲ್ಲಿ ಒಂದಿದೆ. ಹಾಗೆ ಇದು ಯಾಕೋ ಡಸ್ಟ್ ಥರ ಆಗಿದೆ. ಈ ಎಲೆಗಳನ್ನೆಲ್ಲ ನಾನು ತೆಗೆದ್ಬಿಡ್ತೀನಿ, ಆದಷ್ಟು ಇಡಲ್ಲ. ಇದನ್ನು ನೀವು ಕಂಪೋಸ್ಟಿಗೂ ಕೂಡ ಹಾಕ್ಕೋಬಾರ್ದು, ಇದನ್ನ ಬಿಸಿ ಬಿಸಾಕಬೇಕು ಎಲೆಗಳನ್ನ. ಇದು ಬೂಸ್ಟ್ ಥರ ಬಂದಿರುತ್ತೆ. ಈ ಮಳೆಗಾಲದಲ್ಲಿ ಒಂಚೂರು ಜಾಸ್ತಿ ಇದು ಕಾಯಿಲೆ. ನೀವು ಆಮೇಲೆ ಬೇವಿನ ಎಣ್ಣೆ ಆ ಥರದ್ದು ಏನಾದ್ರು ಸ್ಪ್ರೇ ಮಾಡಬೇಕು, ನಾನು ಕೂಡ ಮಾಡ್ತೀನಿ. ಇಲ್ಲಿ ಒಂದು ಬೆಂಡೆಕಾಯಿ ಆಗಿದೆ. ಬೆಂಡೆಕಾಯಿ ಅಂತೂ ದಿನಕ್ಕೆ ಒಂದಾದರೂ ಮಿನಿಮಮ್ ಸಿಕ್ಕೇ ಸಿಕ್ಕುತ್ತೆ ನನಗೆ, ಅಷ್ಟು ಸಿಗುತ್ತೆ ನೋಡಿ. ಹಾಗೆ ಇದು ಒಂದು ಡಬ್ಬ ಖಾಲಿ ಇತ್ತು, ಇದನ್ನು ನಾನು ಪಾಟ್ರಿಗೆ ರೆಡಿ ಮಾಡಿದ್ದೀನಿ. ಕೆಳಗಡೆ ಒಂಚೂರು ಮಣ್ಣು ಹಾಕ್ಬಿಟ್ಟು ಅದ್ರ ಮೇಲೆ ಈ ಥರ ಕಿಚನ್ ವೇಸ್ಟನ್ನು ಹಾಕಿದ್ದೀನಿ. ಇದ್ರ ಮೇಲೆ ಮಣ್ಣು ಹಾಕಿ ಮುಚ್ಚಿಬಿಟ್ರೆ ಒಂದು ವಾರ ಬಿಡ್ತೀನಿ. ಬಿಟ್ಟು ಮತ್ತೆ ವಾಪಸ್ ಇದಕ್ಕೆ ನಾನು ಇದರಲ್ಲಿ ಗಿಡ ಏನಾದರೂ ಹಚ್ತೀನಿ, ಅದಕ್ಕೋಸ್ಕರ ತಂದಿಟ್ಟಿದ್ದೀನಿ ನಾನು. ನಾನು ಇದು ಈ ರೀತಿಯಾಗಿ ರೆಡಿ ಮಾಡ್ಕೋತೀನಿ ಪಾಟ್ನ. ಅಂದರೆ ಗೊಬ್ಬರ ನಾವು ಹೊರಗಡೆಯಿಂದ ತರೋದು ಕಡಿಮೆ ಆಗುತ್ತೆ ಅನ್ನೋಕ್ಕೋಸ್ಕರ ಅಷ್ಟೇ. ಹಾಗೆ ಬದನೆಕಾಯಿ ಕೂಡ ಆಗಿದೆ ಫ್ರೆಂಡ್ಸ್ ಇಲ್ಲಿ, ಅದನ್ನು ಇವತ್ತು ನಾನು ತೆಗಿತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ತುಂಬ ಈ ಸರಿ ಕಾಳಜಿ ಮಾಡಿ ತೆಗ್ದಿದ್ದು, ಮುಚ್ಚಿ ಇಟ್ಟಿದ್ದು ಇದನ್ನು. ನೋಡಿ ಬದನೆಕಾಯಿ ತುಂಬ ಚೆನ್ನಾಗಿ ಆಗಿದೆ. ಇಲ್ಲೊಂದಿದೆ, ನಾನು ಮಂಗಕ್ಕೆ ಕಾಣಬಾರ್ದು ಅನ್ನೋಕ್ಕೋಸ್ಕರ ನಾನು ಈ ರೀತಿಯಾಗಿ ಇಟ್ಟಿದ್ದು ಇದನ್ನು.
ಈ ಥರ ಹಳದಿಯಾಗಿರೋ ಎಲೆಗಳ ಆ ಥರ ಏನಾದ್ರು ಇದ್ದರೆ ಅದನ್ನು ತೆಗೆದ್ಬಿಡಿ. ಯಾವಾಗಾದರೂ ಒಂದು ಸರಿ ಚೆಕ್ ಮಾಡ್ಕೋಬೇಕು. ಈ ರೀತಿ ಹಿಂದ್ಗಡೆ ಕೆಲವೊಂದು ಸಾರಿ ಹುಳ ಹತ್ಕೊಂಡ್ಬಿಟ್ಟಿರುತ್ತೆ, ಅದಕ್ಕೋಸ್ಕರ. ಇದರಲ್ಲಿ ಎರಡಾಗಿದೆ. ಹಾಗೆ ಇದರಲ್ಲಿ ನಾನು ತೆಗ್ದಿರೋದು ತೋರಿಸಿದ್ದೆ ನಿಮಗೆ. ಇದರಲ್ಲಿ ನೋಡಿ ಎರಡು ಇದೆ, ಆಮೇಲೆ ಇಲ್ಲಿ ಮೂರಿದೆ, ಇದರಲ್ಲಿ ಮೂರಿದೆ, ಕಾಣಿಸಿಲ್ಲ ಅನಿಸುತ್ತೆ ನೋಡಿ. ಇದರಲ್ಲಿ ಮೂರಿದೆ, ಒಂದರಲ್ಲಿ ಮೂರಿದೆ, ಇದರಲ್ಲೂ ಕೂಡ ಮೂರಿತ್ತು. ನಾನು ಒಂದು ತೆಗ್ದಿದ್ದೀನಿ, ಅದು ಬೆಳೆದಿತ್ತು ಚೆನ್ನಾಗಿ, ಹಾಗಾಗಿ ನಾನು ತೆಗ್ದೆ ಅದನ್ನ. ಹಾಗೆ ಈ ಪಾಟಲ್ಲೂ ಕೂಡ ಒಂದು ಬಂದಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ ಅಂತ. ಇದನ್ನು ಕೂಡ ನಾನು ತೆಗಿತೀನಿ. ಸಾರಿ, ಇದರಲ್ಲಿ ಬಂದಿಲ್ಲ ಇನ್ನು. ಇದರಲ್ಲಿ ನೋಡಿ, ಇದು ಪರ್ಪಲ್ ಕಲರಲ್ಲಿದೆ, ಇದು ಗ್ರೀನ್ ಕಲರ್ದು ನೋಡಿ. ಇದು ಸ್ವಲ್ಪ ಚಿಕ್ಕದಿದೆ, ಇದನ್ನ ನಾನು ತೆಗಿಯಲ್ಲ ಸದ್ಯಕ್ಕೆ. ಇದು ನೋಡಿ, ಆದಷ್ಟು ನಾನು ಕಾಣದೇ ಇರೋ ಥರ ಇಡ್ತಾ ಇದ್ದೀನಿ. ಮಂಗನ ಕೈಗೆ ಸಿಕ್ಕರೆ ಒಂದು ಉಳಿಯಲ್ಲ. ಇದರಲ್ಲಿ ಒಟ್ಟು ಈಗ ಎಂಟು ಕಾಯಿ ಇದೆ ವೈಟ್ ಕಲರಲ್ಲಿ. ನೋಡೋಣ, ಒಂದು ಕಾಯಿ ಆದರೂ ಸಿಗುತ್ತಾ ಅಥವಾ ಇಲ್ವಾ ನೋಡಬೇಕು. ಇದು ನೋಡಿ, ಒಂದೇ ಪಾಟಲ್ಲಿ ಎರಡು ಕಲರ್ ಇದೆ. ಇದು ಕೇಸರಿ ಇದೆ, ಇದು ಯೆಲ್ಲೋ ಕಲರ್ ಇದೆ. ನಾನು ಇಷ್ಟು ದಿನ ಇದರಲ್ಲಿ ಬರೀ ಕೇಸರಿ ಮಾತ್ರ ಇದೆ ಅಂದ್ಕೊಂಡಿದ್ದೆ. ಇದರಲ್ಲಿ ಇವತ್ತು ಹೂ ಬಿಟ್ಟಿದೆ. ಇದರಲ್ಲಿ ಎರಡು ಕಲರಲ್ಲಿದೆ. ಈ ಕೇಸರಿ ಕೇಸರಿನಲ್ಲಿ ನೋಡಿ ಹೂವು, ಇದು ಬೀಜ ಹಾಕಿದೆ. ಇನ್ನು ಒಣಗಬೇಕು, ಒಣಗಕ್ಕೆ ಇನ್ನೂ ಒಂದು ಎರಡು ದಿನ ಬೇಕು ಇದಕ್ಕೆ. ಹಾಗೆ ಈ ಒಂದು ರಜನಿಗಂಧ ಫ್ಲವರ್, ಇದು ಕೂಡ ಹೂವು ಚೆನ್ನಾಗಿ ಆಗ್ತಾ ಇದೆ ಈಗ. ಇದು ನೋಡಿ ಒಂದು ಆಗಿ ಹೋಗಿದೆ. ಇದನ್ನು ಕಡ್ಡಿನ ಮುರಿದು ಬಿಡಬೇಕು, ಅಂದರೆ ಮತ್ತೆ ಬೇರೆ ಹೊಸದು ಬಲ್ಬ್ ಇಂದ ಹೂ ಬರೋಕ್ಕೆ ಶುರುವಾಗುತ್ತೆ. ಇದು ಕೂಡ ಅಷ್ಟೇ, ಒಂದೆರಡಿದೆ. ಇಲ್ಲಿ ಒಂದು ಪಾಟ್ ಇದೆ, ಇಲ್ಲಿ ಒಂದು ಪಾಟ್ ಇದೆ. ಇದನ್ನು ರೀಪಾಟ್ ಮಾಡ್ಕೋಬೇಕು, ಯಾಕಂದರೆ ನೋಡಿ ಇದು ಜಾಸ್ತಿ ಬೆಳ್ಕೊತಾ ಇದೆ, ನಾನು ಎಷ್ಟು ಕಟ್ ಮಾಡಿದ್ರು. ಹಾಗಾಗಿ ಇದರಲ್ಲಿ ಇದನ್ನು ತೆಗಿಲಿಲ್ಲ ಅಂದರೆ ಇದು ಬಲ್ಬ್ಸ್ ಎಲ್ಲ ಹಾಳಾಗ್ಬಿಡುತ್ತೆ. ಅದಕ್ಕೆ ಇದನ್ನು ರೀಪಾಟ್ ಮಾಡ್ತೀನಿ, ಇಲ್ಲಾಂದರೆ ಹೂಗಳು ಬರಲ್ಲ. ಈಗ ಸೀಸನ್ ಇದೆ, ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಇದು. ಹಾಗೇ ನಿಂಬೆಹಣ್ಣಿನ ಗಿಡದಲ್ಲಿ ಇದು ಒಂದು ನಿಂಬೆಕಾಯಿ ತಕ್ಕೋಬೇಕು. ಒಂದು ಇದೊಂದಾಗಿದೆ. ಇದರಲ್ಲಿ ಮುಣ್ ಮುಳ್ಳು ಜಾಸ್ತಿ, ಹಂಗಾಗಿ ಒಂಚೂರು ಹುಷಾರಾಗಿ ತಕ್ಕೋಬೇಕು. ನೋಡಿ, ಎರಡು ನಿಂಬೆಕಾಯಿ ಸಿಕ್ತು ಫ್ರೆಂಡ್ಸ್. ಇದೊಂದು ಕುಂಬಳಕಾಯಿ ಸೀಡ್ಸ್ ಹಾಕಿದ್ದೆ ನಾನು, ಅದರಲ್ಲಿ ಬಂದಿತ್ತು, ನಿಮಗೆ ತೋರಿಸಿದ್ದೆ ಲಾಸ್ಟ್ ವಿಡಿಯೋಗಳಲ್ಲಿ. ಹೂ ಕೂಡ ಬಿಟ್ಟಿತ್ತು. ಅದನ್ನು ನಾನು ರಿಪಾಟ್ ಮಾಡಿದ್ದೀನಿ, ಯಾಕಂದರೆ ಅದು ತುಂಬ ಚಿಕ್ಕ ಪಾಟ್ ಇದೆ. ನಾನು ಬೇಗ ರಿಪಾಟ್ ಮಾಡಬೇಕಿತ್ತು, ಬಟ್ ರಿಪಾಟ್ ಮಾಡೋದಕ್ಕೆ ನನಗೆ ನೆನಪಾಗಲಿಲ್ಲ. ಈಗ ನಾನು ಇದಕ್ಕೆ ಈ ಒಂದು ದೊಡ್ಡ ಪಾಟ್ಗೆ ಮೇ ಹಾಕಿದ್ದೀನಿ. ಇದ್ರ ಮೇಲೆ ಇನ್ನೊಂದು ಚೂರು ಮಣ್ಣು ಹಾಕಬೇಕು. ನಾನು ಸದ್ಯಕ್ಕೆ ಮಣ್ಣಿರಲಿಲ್ಲ, ಹಾಗಾಗಿ ಇದ್ದಿದ್ರಲ್ಲೇ ನಾನು ಇದನ್ನು ರೀಪಾಟ್ ಮಾಡ್ಕೊಂಡಿದ್ದೀನಿ. ಇನ್ನು ರೀಪಾಟ್ ಮಾಡಿಬಿಟ್ಟು ಇಲ್ಲಿ ಗಿಡದ ಕೆಳಗಡೆ ಇಟ್ಟಿದ್ದೀನಿ, ಯಾಕಂದರೆ ಸ್ವಲ್ಪ ಬಿಸಿಲು ಬ ಬರದೇ ಇರಲಿ ಅನ್ನೋಕ್ಕೋಸ್ಕರ. ಈಗ ಸದ್ಯಕ್ಕೆ ಬಿಸಿಲಿಲ್ಲ, ಬಟ್ ಆದರೂ ಏನಂದರೆ ಅವಾಗವಾಗ ಸ್ವಲ್ಪ ಬಿಸಿಲು ಬರುತ್ತೆ. ಮಳೆ ಕೂಡ ಜಾಸ್ತಿ ಇಲ್ಲ ನಮ್ಮೂರಲ್ಲಿ. ಮಳೆ ಆದರೆ ಏನು ಸಮಸ್ಯೆ ಆಗಲ್ಲ ರೀಪಾಟ್ ಮಾಡಿದಾಗ. ನೋಡಬೇಕು ಇವತ್ತು ಏನಾಗುತ್ತೆ ಅಂತ. ಇಷ್ಟೊತ್ತನ ಸ್ವಲ್ಪ ಬಿಸಿಲಿತ್ತು, ಈಗ ಒಂಚೂರು ಮೋಡ ಆಗಿಬಿಟ್ಟಿದೆ ಮತ್ತೆ ವಾಪಸ್ಸು. ನಾನು ಗಿಡಗಳಿಗೆ ನೀರೆಲ್ಲ ಹಾಕಿದೆ. ಈ ರೀತಿ ವಾತಾವರಣ ಇದ್ದರೆ ಒಂದು ದಿನ ಬಿಟ್ಟು ಒಂದಿನ ನೀರು ಹಾಕ್ಬೋದು. ಬಟ್ ಮಳೆನೇ ಆಗಿಲ್ಲ ಅಂದಾಗ ಎರಡು ಮೂರು ದಿನಕ್ಕೆ ಪಾಟಲ್ಲಿ ಮಣ್ಣೆಲ್ಲ ಒಣಗೋಗ್ಬಿಡುತ್ತೆ, ಯಾಕಂದರೆ ಮಳೆ ಕಮ್ಮಿ, ಈ ಥರ ವಾತಾವರಣ ಇರುತ್ತಷ್ಟೇ. ಹಂಗಾಗಿ ನಾನು ನೀರಿರಲಿಲ್ಲ, ನೀರು ಹಾಕಿದೆ. ಈಗ ನಾನು ಒಂದು ಎರಡು ಕಡ್ಡಿ ಕರಿಬೇವು ಹರ್ಕೊಂಡು ಮನೆಗೆ ಹೋಗ್ತೀನಿ. ನೋಡಿ, ಎರಡು ಕಡ್ಡಿ ಕರಿಬೇವು ಹರಿದಿದ್ದೀನಿ. ಹಾಗೆ ಇಲ್ಲಿ ಎರಡು ನಿಂಬೆಕಾಯಿ, ಹಾಗೆ ಒಂದು ಮೂರು ಬದನೆಕಾಯಿ ಸಾಕು ಇವತ್ತಿಗೆ. ಒಂದು ಎರಡು ಆದರೂ ಕೂಡ ತುಂಬ ಖುಷಿ ಅನಿಸುತ್ತೆ ನೋಡೋದಕ್ಕೆ. ಹಾಗೆ ಇಲ್ಲಿ ನೋಡಿ, ರೇನ್ ಲಿಲ್ಲಿ ನಿನ್ನೆ ಕೂಡ ತೋರಿಸಿದ್ದೆ ನಾನು, ಇವತ್ತು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬುಟ್ಟಿ ತುಂಬ ಹೂಗಳು ಬಿಟ್ಟಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ರೀತಿ ಹೂಗಳು ಬರಬೇಕು ಅಂತ ತುಂಬ ಆಸೆ ಇತ್ತು ನನಗೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.